Welcome to G seven friends. ನನಗೆ ಇವತ್ತೊಂದು ಸರ ಆರ್ಡರ್ ಬಂದಿದೆ. ಸರ ಬಂದು ಇದಕ್ಕೆ ಮೊದಲು ಕಸ್ಟಮರ್ ಬಂದು ಪೆಂಡೆಂಟ್ ಬೇರೆ ಥರ ಮಾಡಿಸಿದ್ರು. ಇವಾಗ ಮತ್ತೆ ಪೆಂಡೆಂಟ್ ಇನ್ನೊಂದು ಬೇಕು ಅಂತೇಳಿ ಬೇರೆ ಎಕ್ಸ್ಟ್ರಾ ಮಾಡಿಸಿದ್ದಾರೆ. ಇದು ಏನಂದರೆ ಪೆಂಡೆಂಟ್ ಬಂದುಬಿಟ್ಟು ತೂಕ ಬಂದು ಹದಿನೈದು ಗ್ರಾಮ್ ಇದೆ ಇದು. ಇದು ಇದಕ್ಕೆ ಮೊದಲು ಬೇರೆ ಥರ ಪೆಂಡೆಂಟ್ ಇತ್ತು, ಮತ್ತು ಅದಕ್ಕೆ ಅವ್ರಿಗೆ ಇನ್ನೊಂದು ಥರ ಪೆಂಡೆಂಟ್ ಬೇಕು ಅಂತೇಳಿ ಈ ಥರ ಬೇಕು ಅಂತೇಳಿ ನನಗೆ ಪಿಂಟ್ರೆಸ್ಟ್ ಆ್ಯಪಲ್ಲಿ ನೋಡಿ ಸೆಲೆಕ್ಟ್ ಮಾಡಿ ಕಳಿಸಿದ್ರು. ಸೇಮ್ ಆಸ್ it ಇದೆ ಇದೇ ಮಾಡಿದ್ದೀನಿ. ಸ್ವಲ್ಪ ಅದರಲ್ಲಿ ಪೆಂಡೆಂಟ್ ಏನಾಯ್ತು ಅಂದರೆ ಆ್ಯಂಟಿಕ್ ಪಾಲಿಶ್ ಎಲ್ಲ ಡಾರ್ಕ್ ಪಾಲಿಶ್ ಇತ್ತು. ಅದು ಅದೇನಂದರೆ ಬ್ಲ್ಯಾಕಲ್ಲಿತ್ತು. ಬ್ಲ್ಯಾಕಲ್ಲಿದ್ದರೆ ಏನಾಗುತ್ತೆ ಅಂದರೆ ಅದು ಕಸ್ಟಮರ್ ಆ್ಯಂಟಿಕಲ್ಲೇ ಬೇಕು ಅಂತೇಳಿ ಹೇಳಿದರು. ಹಂಗಾದ್ರೆ ಆ್ಯಂಟಿಕಲ್ಲೇ ಮಾಡಿದ್ದೀನಿ ಕಸ್ಟಮರ್ಗೆ. ಇದು ಇದು ಬಂದು ನಕಾಸ್ ವರ್ಕ್ ಇದೆಲ್ಲ. ನಕಾಸ್ ವರ್ಕ್ ಏನಂದರೆ ಪಿಕಾಕ್ ಆಗಲಿ ಲಕ್ಷ್ಮಿ ಆಗಲಿ ಎಲ್ಲನೂ ಇದೆಲ್ಲ ಸುಮ್ಮನೆ ಡೈ ಬೀಳೋದಲ್ಲ, ಇದೆಲ್ಲ ಕೈಯಲ್ಲಿ ಮಾಡಿರೋದು. ಇದೆಲ್ಲ ವರ್ಕ್ ಎಲ್ಲ ಪಿಕಾಕಿಂದ ಹಿಡಿದು ಲಕ್ಷ್ಮಿ ಆಗಲಿ ಎಲ್ಲನೂ ಪ್ರತಿಯೊಂದನ್ನು ಕೈಯಲ್ಲೇ ಮಾಡಿರೋದು ಇದು. ಅದರಿಂದ ಇದೇನಾಗುತ್ತೆ, ಅದೇ ಫಿನಿಶಿಂಗ್ ಎಲ್ಲ ಸ್ವಲ್ಪ ಚೆನ್ನಾಗಿರುತ್ತೆ. ಮೇಕಿಂಗ್ ಚಾರ್ಜ್ ಕೂಡ ಸ್ವಲ್ಪ ಜಾಸ್ತಿ ಆಗುತ್ತೆ. ಆದರೂ ಕೂಡ ನಾನು ಮೇಕಿಂಗ್ ಚಾರ್ಜ್ ಏನು ಮಾಮೂಲಿನೇ ಮಾಡ್ತಿದ್ದೀನಿ, ಜಾಸ್ತಿ ಏನು ಮಾಡ್ತಿಲ್ಲ. ಯಾಕಂದರೆ ಹಳೆ ಕಸ್ಟಮರ್ ಆಗಿರೋದ್ರಿಂದ ನಾವು ಹೊಸದಾಗಿ ಏನು ಚಾರ್ಜಸ್ ಮಾಡೋಕ್ಕಾಗಲ್ಲ. ಆದರೆ ಆ್ಯಂಟಿಕ್ ಮಾಡಬೇಕು, ನಕಾಸ್ ವರ್ಕ್ ಟೆಂಪಲ್ ಡಿಸೈನ್ ಬೇರೆ ಮತ್ತು ನಕಾಸ್ ವರ್ಕ್ ಬೇರೆ. ನಕಾಸ್ ವರ್ಕ್ಗೆ ತುಂಬ ಟೈಮ್ ತೆಗೊಳ್ಳುತ್ತೆ ಮತ್ತು ಕೆಲಸ ತುಂಬ ಎಳೆಯುತ್ತೆ. ತುಂಬ ವರ್ಕ್ ವರ್ಕ್ ಮಾಡಬೇಕು ಅದಕ್ಕೆ ತುಂಬ ವರ್ಕ್. ನಕಾಸ್ ವರ್ಕ್ ಅಂದರೆ ಸ್ವಲ್ಪ ರಿಸ್ಕೇ ಇರುತ್ತೆ, ಅದೇನು ಮಾಡೋಕ್ಕಾಗಲ್ಲ. ಮತ್ತೆ ಬಂದು ಇದಕ್ಕೆ ಮೊದಲು ನಾನು ನಾಗರ ಮಾಡಿಸಿದ್ದೆ. ಆ ನಾಗರ ಪೇಂಟ್ ನೋಡಿ ಇದನ್ನು ಸ್ವಲ್ಪ ಆಲ್ಟ್ರ್ ಮಾಡಬೇಕು ಅಂತೇಳಿ ಕಸ್ಟಮರ್ ಹೇಳಿದ್ದಾರೆ. ಅದು ಕೂಡ ಮಾಡ್ತೀನಿ. ಇದು ಲಾಸ್ಟ್ ಟೈಮ್ ಮಾಡಿರೋದಕ್ಕಿಂತ ಈ ಸಲ ತೂಕ ಸ್ವಲ್ಪ ಜಾಸ್ತಿನೇ ಆಗಿದೆ. ಯಾಕಂದರೆ ಲಾಸ್ಟ್ ಟೈಮ್ ಕಸ್ಟಮರು ನಮಗೆ ಬರೀ ಹದಿನೇಳು ಗ್ರಾಮಲ್ಲಿ ಸಾಕು ಅಂತ ನಾನು ಹದಿನೇಳು ಹದಿನೇಳು ಗ್ರಾಮಲ್ಲಿ ಮಾಡಿದ್ದೆ ಅದನ್ನು. ಆದರೆ ಇವಾಗ ಏನಂದರೆ ಹದಿನೇಳು ಗ್ರಾಮ್ಗೆ ಇನ್ನೂ ಜಾಸ್ತಿ ಆಗಿದೆ, ಇನ್ನೊಂದು ಎರಡು ಎರಡು ಮೂರು ಗ್ರಾಮ್ ಅಷ್ಟು ಜಾಸ್ತಿನೇ ಆಗಿದೆ. ಯಾಕಂದರೆ ಕಸ್ಟಮರ್ ಇವರು ನಮ್ಗೆ ಇನ್ನೂ ಚೆನ್ನಾಗಿ ಬರಬೇಕು, ಇನ್ನೂ ಗೇಜ್ ಇರಬೇಕು, ತೆಳುವಾಗಿ ಏನು ಬೇಡ ಅಂಥೇಳಿ ಕಸ್ಟಮರ್ ಹತ್ರ ಅವರು ಆಲ್ರೆಡಿ ಹೇಳಿದರು. ಮತ್ತು ಇವರು ಸ್ವಲ್ಪ ಆಲ್ಟ್ರ್ ಮಾಡಿದ್ದಾರೆ ಡಿಸೈನ್. ಏನಂದರೆ ಜೋಮಾಲೆ ಗುಂಡು ಬೇಡ ನಮಗೆ, ನಕ್ಷಿ ಗುಂಡು ಹಾಕಿ ಮತ್ತು ಸ್ವಲ್ಪ ಗಟ್ಟಿಗಿರೋ ಗುಂಡು ಬೇಕು ಅಲ್ಲಿ. ಯಾಕಂದರೆ ಅದಕ್ಕೆ ಇದಕ್ಕೆ ಮೊದಲು ನಾನು ಅವ್ರಿಗೆ ಜೋಮಾಲೆ ಗುಂಡಿನ ಸರ ಮಾಡಿಕೊಟ್ಟಿದ್ದೆ, ಅದನ್ನು ವೀಡಿಯೋ ಕೂಡ ಮಾಡಿದ್ದೆ. ಅವ್ರೆ ಮತ್ತೆ ಮತ್ತೆ ಜೋಮಾಲೆ ಗುಂಡು ಮತ್ತೆ ಅದೇ ಇದಾಗೋಗುತ್ತೆ. ಇದು ಪೆಂಡೆಂಟು ಲಕ್ಷ್ಮಿ ಮಾತ್ರ ತುಂಬ ಇಷ್ಟ ಆಯಿತು ನಮಗೆ ನಮಗೆ ಹಂಗಾಗಿ ಇದನ್ನು ಬೇರೆ ಮಾಡಿಕೊಡಿ ಅಂತೇಳಿ ಹೇಳಿದ್ದಾರೆ. ಅದು ನಾನು ಗುಂಡುಗಳು ಕೂಡ ತೋರಿಸ್ತೀನಿ ನಿಮಗೆ. ಆದರೆ ರೆಡಿ ಆದಮೇಲೆ ಅದ್ರ ವೀಡಿಯೋ ಮಾಡ್ತೀನಿ. ಸದ್ಯಕ್ಕೆ ಇಷ್ಟೇ ಇದು. ಹ್ಞೂ ಇದನ್ನು ನೋಡ್ಕೊಳ್ಳಿ. ಮತ್ತು ಮತ್ತು ಇನ್ನೇನಿಲ್ಲ, ತುಂಬ ಜನ ಫೋನ್ ಮಾಡಿ ಕೇಳ್ತಿರ್ತಾರೆ ಅಂಗಡಿಯಲ್ಲಿ ಆರ್ಡ್ರ್ ಕೊಡೋದು ಹೆಂಗೆ ಅಂತ. ನಾನು ಹೇಳೋದೇನೆಂದರೆ ತುಂಬ ಜನ ನಾನು ಹೇಳ್ತಿರೋದನ್ನೇ, ನೀವು ಎಷ್ಟೇ ಬುದ್ಧಿವಂತಿಕೆ ಮಾಡಿ ಯೋಚನೆ ಮಾಡಿದ್ರು ಕೂಡ ನೀವು ಚಿನ್ನ ತೊಗೊಂಡಿಲ್ಲ ಅಂತಂದರೆ ನೀವು ವೇಸ್ಟ್. ನೀವು ಹ್ಞೂ ನೀವು ಚಿನ್ನ ತಗೊಳ್ತಾ ಇರಬೇಕು, ಪ್ರತಿದಿನ ಚಿನ್ನ ತಗೊಳ್ಳೋದ್ರ ಗಮನ ಗಮನ ಇರಬೇಕು. ಅದ್ರ ಬಗ್ಗೆ ಯೋಚನೆ ಮಾಡಬೇಕು, ಅದ್ರ ಬಗ್ಗೆ ಕ್ವಶನ್ ಮಾಡಬೇಕು. ತೂಕ ಎಷ್ಟಾಗುತ್ತೆ, ಅಮೌಂಟ್ ಎಷ್ಟಾಗುತ್ತೆ ಅಂತ ಅದನ್ನು ಕೇಳಬೇಕು ಹೊರತು ಈ ತೂಕ ಎಷ್ಟಾಗುತ್ತೆ, ಇದೆಷ್ಟಾಗುತ್ತೆ, ಇದು ತಿಳ್ಕೊಳ್ತಾ ತಿಳ್ಕೊಳ್ತಾ ಇರ್ತಾರೆ, ಏನು ಪ್ರಯೋಜನ ಇಲ್ಲ. ಅದರಿಂದ ನೀವು ಧೈರ್ಯ ಮಾಡಿ ಜ್ಯುವೆಲ್ರಿ ತಗೋಬೇಕು ಅಂತ ಡಿಸೈಡ್ ಆಗಿ ಒಂದು ನಿಮ್ಮ ಹತ್ರ ಅಷ್ಟು ಅಮೌಂಟ್ ಇಲ್ಲ ಒಂದೇ ಸಲ ಮಾಡ್ಬೇಕಂದ್ರೆ ಸಣ್ಣ ಸಣ್ಣದಾಗಿ ಚಿನ್ನ ತಗೊಳ್ಳೋಕೆ ಟ್ರೈ ಮಾಡಿ. ಒಂದು ಐದು ಗ್ರಾಮು ಹತ್ತು ಗ್ರಾಮು ಈ ಥರ ತಗೊಳ್ಳೋಕೆ ಟ್ರೈ ಮಾಡಿ.
ನಿಮಗೆ ಒಂದೇ ಒಂದೇ ಸಲ ಮೂವತ್ತು, ಇವಾಗ ಎಕ್ಸಾಂಪಲ್ ಇದು ಮೂವತ್ತೈದು ಗ್ರಾಮ್ ಆಗ್ತಿದೆ ಅಂದ್ಕೊಳ್ಳಿ. ಮೂವತ್ತೈದು ಗ್ರಾಮ್ ಒಂದೇ ಸಲ ತೊಗೋಬೇಕಂದ್ರೆ ಎಂಥವ್ರಿಗೂ ಕಷ್ಟನೇ ಆಗುತ್ತೆ. ಆದರೆ ನಾನು ಹೇಳೋದೇನೆಂದರೆ ನಿಮ್ಗೆ ಆ ಥರ ಕಷ್ಟ ಇದ್ದಾಗ ಒಂದು ಐದೈದು ಗ್ರಾಮ್ ಜಮಾ ಮಾಡಿ ಇಟ್ಕೊಳ್ಳಿ. ಅಪರಂಜಿನ ತೆಗೆದು ಇಟ್ಕೊಳ್ಳಿ, ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನನ ಅದನ್ನು ಬೇಕಾದರೆ ತೆಗೆದು ಇಟ್ಕೋಬೋದು, ಮಾಡ್ಬೋದು, ಆರ್ಡ್ರ್ ಮಾಡ್ಬೋದು. ಇದೆಲ್ಲ ನಾನು ಪ್ರತಿ ಸಲ ಹೇಳ್ತಾ ಇದ್ದೀನಿ. ನೀವು ಪದೇ ಪದೇ ನಿಮಗೆ ಹೇಳಿ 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 ನನಗೆ ಇರಿಟೇಟ್ ಆಗೋಗಿದೆ. ಈ ನಡುವೆ ಆಗ್ತಿರೋ ಪ್ರಾಬ್ಲಮ್ ಏನಂದರೆ, ತುಂಬ ಜನ ಫೋನ್ಗಳು ಮಾಡ್ತಾರೆ, ಆರ್ಡ್ರ್ ಕೊಡೋವಾಗ ಮಾತ್ರ ತುಂಬ ಯೋಚನೆ ಮಾಡಿದ್ದಾರೆ. ಹಳೆ ಕಸ್ಟಮರ್ಗಳು ನಾನು ಹೇಳಬೇಕಾಗಿಲ್ಲ, ಅವ್ರಿಗೆಲ್ಲ ಅರ್ಥ ಆಗಿರುತ್ತೆ ನಮ್ಮ ಬಗ್ಗೆ. ಅವ್ರೇನು ಕ್ವಶನ್ ಮಾಡಲ್ಲ, ನಮ್ಗೆ ಈ ಥರ ಬೇಕು ಅಂತ ಹೇಳಿ ಆರ್ಡ್ರ್ ಮಾಡ್ತಾರೆ, ಆರ್ಡ್ರ್ ಆರ್ಡ್ರ್ ಮಾಡಿಕೊಟ್ಬಿಡ್ತೀವಿ. ಇವಾಗ ಇದು ಇವ್ರು ಇವರು ಇವರು ಹಳೆ ಕಸ್ಟಮರೇ, ಇವರು ಒನ್ ಟೈಮಲ್ಲೂ ಸುಮಾರು ನಾಲ್ಕನೇ ಐದನೇ ಟೈಮ್ ಮಾಡ್ಸಿರೋದು. ಇವು ಇದು ಅಷ್ಟೇ, ಮತ್ತು ಇವರು ಅಷ್ಟೇ ಹಳೆ ಕಸ್ಟಮರ್ಗಳು ಇವರು. ಇವರೆಲ್ಲ ಕ್ವಶನ್ಗಳಿಲ್ಲ. ಇವರು ಈಗ ನಾನು ಹೇಳೋದ್ರಂದ್ರೆ ಇವ್ರಿಗೆ ಚಿನ್ನ ಬೇಕು, ಜ್ಯುವೆಲ್ರಿ ಬೇಕು ಅಷ್ಟೇ ಯೋಚನೆ ಮಾಡ್ತಾರೆ ಹೊರತು ನಮ್ಮ ಮೇಕಿಂಗ್ ಚಾರ್ಜ್ ಏನಾಗ್ತಿದೆ, ನೀವು ಎಷ್ಟು ಹಾಕ್ತೀರಾ, ನೀವು ಎಲ್ಲಿರ್ತೀರಾ, ಇವೆಲ್ಲ ನಿಮ್ಗೆ ಬೇಕಿಲ್ಲ. ಇವೆಲ್ಲ ಏನಕ್ಕೆ ಮೇಕಿಂಗ್ ಚಾರ್ಜ್ ಎಷ್ಟಾಗ್ಬಿಡ್ತೀವಿ? ಇವಾಗ ಕಷ್ಟ ಬಿದ್ದು ಮಾಡುವಾಗ ಮಾಡಿದ್ರೆ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಜಾಸ್ತಿ ಮಾಡ್ಬೋದು, ಇಲ್ಲ ಕಡಿಮೆ ಮಾಡ್ಬೋದು. ಅಷ್ಟು ಬಿಟ್ಟರೆ ಮೇಕಿಂಗ್ ಚಾರ್ಜ್ ಬಗ್ಗೆ ಇವಾಗ ನನಗೆ ಬರೋದ್ರಲ್ಲಿ ನೀವು ಕಡಿಮೆ ಮಾಡಬೇಕು, ನಾ ಇವ್ರು ಕೊಡೋದ್ರಲ್ಲಿ ಜ ಹೊರ್ಟೋಗುತ್ತೆ, ಲಾಸ್ ಆಗೋಗುತ್ತೆ ಅಂತ ಯೋಚನೆ ಮಾಡ್ತಿದ್ದೀರ ಹೊರತು ನೀವು ಏನು ಉಳಿಸ್ತಿದ್ದೀರಾ ನೀವು ಅನ್ನೋದು ನೀವು ಮರ್ತೋಗ್ತಿದ್ದೀರಾ. ಅದನ್ನು ಯೋಚನೆ ಮಾಡಿ ತುಂಬ ಜನ. ಯಾಕಂದರೆ ಕೆಲವು ಕಸ್ಟಮರ್ಗಳು ನಾನು ನೋಡಿದ್ದೀನಿ, ಹೊಸಬರು, ಹಳೆಯವರು ನಾನು ಏನು ಹೇಳ್ತಿಲ್ಲ. ಹಳೆ ಕಸ್ಟಮರ್ಗೆಲ್ಲ ನನ್ನ ಬಗ್ಗೆ ಕ್ಲೀನಾಗಿ ಗೊತ್ತು, ನಮ್ಮ ಅಂಗಡಿ ಬಗ್ಗೆ ಗೊತ್ತು, ಅವ್ರ ಬಗ್ಗೆ ನಾನು ಏನು ಹೇಳಬೇಕಾಗಿಲ್ಲ. ಹೊಸ ಕಸ್ಟಮರ್ ಅಂತ ನಿಮ್ಮ ಮೇಕಿಂಗ್ ಚಾರ್ಜ್ ಎಷ್ಟು ತಗೊಳ್ತೀರಾ, ಅಷ್ಟೊಂದಾ, ಬೇರೆ ಅಂಗಡಿಗಳಲ್ಲಿ ಅಷ್ಟೇ ಇದೆಯಲ್ಲ, ಇನ್ನೂ ಕಡಿಮೆ ಇದೆಯಲ್ಲ, ಈ ಥರ ಕೇಳಿ ಕ್ವಶನ್ ಮಾಡ್ತಿದ್ರೆ ನೀವೇನಾದ್ರು ಕ್ವಶನ್ ಮಾಡ್ಕೊಂಡೇ ಇರ್ತೀರಾ. ಅದಲ್ಲ, ನೀವು ಜೆನ್ಯೂನ್ ಆಗಿ ಯಾರ ಕಷ್ಟ ಏನಿದೆ ಅದು ನೀವು ಕೊಟ್ಬಿಡ್ಬೇಕು ಇವರೇ, ಅದು ಯಾರೇ ಆಗಲಿ. ಇವಾಗ ಇದನ್ನ ಇದು ಕೆಲಸ ಮಾಡಿದ್ದಾರೆ, ಕೆಲಸ ಮಾಡೋನಿಗೆ ಇದಕ್ಕೆ ಇಷ್ಟು ಅಂತ ಚಾರ್ಜ್ ಹೇಳಿರ್ತಾರೆ, ಅಷ್ಟು ನಾವು ಕೊಡಲೇಬೇಕು. ಕೊಟ್ಟಿಲ್ಲ ಅಂದ್ರೆ ಅವ್ನು ಕೆಲಸ ಹೆಂಗೆ ಮಾಡ್ತಾನೆ? ಅದೇ ಥರ ನಾನು ಅಷ್ಟೇ, ನೀವು ಆರ್ಡ್ರ್ ಕೊಟ್ಟ ಮೇಲೆ ಅದಕ್ಕೊಂದು ಪರ್ಸೆಂಟೇಜ್ ಒಂದು ಲಾಭ ಅಂತ ಇರುತ್ತೆ, ಅದು ನಮ್ಗೆ ಬಂದೇ ಬರುತ್ತೆ. ಅದು ತಗೊಂಡ್ರೆ ನಾವು ಕೆಲಸ ಮಾಡೋಕ್ಕಾಗೋದು, ಬದುಕೋಕ್ಕಾಗೋದು. ಅದು ಬಿಟ್ಬಿಟ್ಟು ತುಂಬ ಜನ ಏನು ಮಾಡ್ತಿದ್ದಾರೆ ಅಂದರೆ ಮೇಕಿಂಗ್ ಚಾರ್ಜ್ ಕಡಿಮೆ ಮಾಡಿ, ಇಲ್ಲಾಂದರೆ ನಾವು ಬೇರೆ ಕಡೆ ತೊಗೊಳ್ತೀವಿ, ನಮ್ಗೆ ಗೊತ್ತಿರೋರು ಇದ್ದಾರೆ, ಇದೇ ಆಗೋಯ್ತು. ಈ ಥರ ಕಸ್ಟಮರ್ಗಳಿಗೆ ನಾವು ನೀವು ಅದ್ರ ಬಗ್ಗೆ ತಿಳ್ಕೊಂಡು ನೀವು ಲಾಸ್ ಆಗ್ತಿರೋ ಹೊರತು ಲಾಭ ಅಂತೂ ಏನೂ ಮಾಡಲ್ಲ. ಯಾರ ಕಷ್ಟ ಏನಿದೆ ಅದು ಕೊಟ್ಬಿಡಿ, ನಿಮ್ಮ ಚಾ ಅದು ಒಳ್ಳೇದದು. ನಿಮ್ಮ ಹತ್ರ ಅಮೌಂಟ್ ಇದ್ದಾಗ ಚಿನ್ನ ತೆಗೆದು ಇಟ್ಕೊಳ್ಳಿ, ಇದೇ ನಾನು ಹೇಳೋ ವಿಷಯ ಅಷ್ಟೇ. ನೀವು ಬೇರೆ ಏನದ್ರ ಮೇಲೆ ಇನ್ವೆಸ್ಟ್ ಮಾಡಿದ್ರು ಕೂಡ ನಿಮ್ಮ ಅಮೌಂಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ ಬರಲ್ಲ. ಇದರಲ್ಲಿ ಮಿನಿಮಮ್ ಮಿನಿಮಮ್ ನಿಮಗೆ ಒಂದು ಏಯ್ಟಿ ಪರ್ಸೆಂಟ್ ಅಮೌಂಟ್ ಆದರೆ ನಿಮಗೆ ರಿಟರ್ನ್ ಬರುತ್ತೆ. ನಾನು ಹೇಳೋದಂದರೆ G seven ಮಾಡಿದ್ರೆ ನಿಮ್ಗೆ ಟೆನ್ ಪರ್ಸೆಂಟ್ ಮೈನಸ್ ಆಗೋದು, ಮೇಕಿಂಗ್ ಚಾರ್ಜ್ ಎಷ್ಟೇ ಜಾಸ್ತಿ ಹಾಕಿದ್ರು ಕೂಡ ಟೆನ್ ಪರ್ಸೆಂಟೇ ಮೈನಸ್ ಆಗೋದು. ನಿಮ್ಮ ದುಡ್ಡು ನಿಮ್ಮ ಹತ್ರ ಇರುತ್ತೆ. ಇದನ್ನು ಯೋಚನೆ ಮಾಡಿ. ವಿಡಿಯೋ ವಿಡಿಯೋದಲ್ಲಿ ಹೊಸ್ದಾಗಿ ಹೇಳೋಕ್ಕೆ ಏನಿಲ್ಲ, ಪ್ರತಿಯೊಂದನ್ನು ಹಾಲ್ ಮಾರ್ಕ್ ಹಾಕಿದ್ದೀನಿ. ಹಾಲ್ ಮಾರ್ಕ್ ಇಲ್ಲದೆ ಏನೂ ಕೊಡಲ್ಲ. ಇದು ವಿಷಯ ಇಷ್ಟೇ, ಇನ್ನೇನಿಲ್ಲ. ಯೋಚನೆ ಮಾಡೋದು ಬಿಟ್ಬಿಟ್ಟು ಜ್ಯುವೆಲ್ರಿ ತಗೊಳ್ಳಿ ಅಂತ ಹೇಳ್ತಿದ್ದೀನಿ ಅಷ್ಟೇ. ಆರ್ಡರ್ ಮಾಡಿ. Thank you.
ಮತ್ತು ಸರ ಬಂದುಬಿಟ್ಟು ಇದು ಬಂದು ಎರಡೆಲೆ ಬಂದಿದೆ. ಎರಡೆಲೆ ಬಂದುಬಿಟ್ಟು ಇದು ತೂಕ ಬಂದುಬಿಟ್ಟು ನಿಮಗೆ ಟೋಟಲ್ ಮೂವತ್ತೈದು ಗ್ರಾಮ್ ಅಷ್ಟಾಗಿದೆ ತೂಕ. ಈಗ ಈಗ ಈ ಗುಂಡು ಸರ ಬಂದುಬಿಟ್ಟು ಇದು ಬಂದುಬಿಟ್ಟು ನಿಮಗೆ ಒಂದು ಇಪ್ಪತ್ತು ಇಂಚು ಅಷ್ಟು ಉದ್ದ ಬರುತ್ತೆ. ಹದಿನೆಂಟರಿಂದ ಇಪ್ಪತ್ತು ಇಂಚು ಸಾಕದು. ಸ್ವಲ್ಪ ಸಣ್ಣವರು ಇದ್ದರೆ ಒಂದು ಹತ್ತೊಂಬತ್ತರಿಂದ ಇಪ್ಪತ್ತು ಇಂಚು ಇಟ್ಟಿಸ್ಕೊಳ್ಳಿ ಸಾಕು. ಸ್ವಲ್ಪ ಹೆವಿ ಪರ್ಸನಲ್ ಇದ್ದರೆ ಒಂದು ಇಪ್ಪತ್ತಿದ್ದರೆ ಸಾಕು. ಮತ್ತು ಇದು ಕಲ್ಲಿನ ತೂಕ ಏನಿದೆ ಇದು ವಾಪಸ್ ಕೊಡ್ತೀನಿ. ಕಲ್ಲುಗಳಿದೆಯಲ್ಲ ಇದು ನೀವು ಎಲ್ಲೇ ಅಂಗಡಿಯಲ್ಲಿ ಎಲ್ಲೇ ತಗೊಳ್ಳಿ, ನಾನು ಹೇಳೋದಷ್ಟೇ. ಕಲ್ಲಿನ ತೂಕ ಆದಷ್ಟು ಕೇಳಿ, ನಿಮಗೆ ರಿಟರ್ನ್ ಕೊಟ್ಟೇ ಕೊಡ್ತಾರೆ. ರಿಟರ್ನ್ ಕೊಟ್ಟಿಲ್ಲ ಅಂದರೆ ನಿಮ್ಗೆ ತುಂಬ ಲಾಸ್ ಆಗುತ್ತೆ. ಅದು ಕೆಲವರು ಗೊತ್ತಿದ್ದೆ ತಗೊಳ್ತಾರೆ, ಕೆಲವರು ಗೊತ್ತಿಲ್ಲದೆ ತಗೊಳ್ತಾರೆ. ಅದು ಏನು ಮಾಡೋಕ್ಕಾಗಲ್ಲ. ನಾನು ಹೇಳೋದು ಸ್ವಲ್ಪ ಈ ಗಂಟೆ ಥೂ ಭಾಷೆ ಬಿಡ್ತಾರಪ್ಪ. ಕಲ್ಲಿನ ತೂಕ ಆದಷ್ಟು ಕೇಳಿ ನೀವು. ಮತ್ತು ಜಿ ಸೆವೆನಲ್ಲಿ ನೀವು ಕೇಳಿ ಕೇಳದೇ ಇದ್ದರೂ ಕೂಡ ನಿಮ್ಮ ಕಲ್ಲಿನ ತೂಕ ನಾನು ವಾಪಸ್ ಕೊಟ್ಟೇ ಕೊಡ್ತೀನಿ. ಮತ್ತು ನೀವು ವರ್ಕ್ ನೋಡ್ಬೋದು, ತುಂಬ ನೀಟಾಗಿ ಮಾಡಿದ್ದಾರೆ. ಇದು ನಕಾಸ್ ವರ್ಕ್ ಅಂತೀವಿ ಇದನ್ನು. ಇದು ನಕಾಸ್ ವರ್ಕ್ ಮಾಡಿದ್ರೆ ಏನಂದರೆ ತುಂಬ ನೀಟಾಗಿ ಬರುತ್ತೆ. ಮತ್ತು ಇದು ಡಿಸೈನ್ಗಳು ಏನಂದರೆ ರೆಡಿ ಇರಲ್ಲ, ಇವೆಲ್ಲನೂ ಪ್ರತಿಯೊಂದು ಆರ್ಡ್ರ್ ಕೊಟ್ಟು ಮಾಡಿಸ್ಬೇಕು. ಇದು ಇದು ವಿಷಯ. ತುಂಬ ಹೆವಿ ಬಂದಿದೆ. ನೀವು ಕೈಯಲ್ಲಿ ಇಟ್ಕೊಂಡು ತೋರಿಸ್ತೀನಿ ನೋಡಿ ಇದನ್ನು. ನೋಡಿ ಎಷ್ಟು ಬಂದಿದೆ ಅಗಲ, ಚೆನ್ನಾಗಿದೆ. ಮತ್ತು ಇದು ಕೂಡ ಅಷ್ಟೇ, ನೀವು ರೆಡಿಮೇಡ್ ತೊಗೊಂಡೋಗಿ ಇದೆಲ್ಲ ಗೇಜ್ ಇಟ್ಟಿರಲ್ಲ, ಇವೆಲ್ಲ ಬಿದ್ದೋಗುತ್ತೆ. ಆದರೆ ನಾನು ಮಾಡೋದು ನಾನು ಹೇಳೋದಂದರೆ ಇದೆಲ್ಲ ಯಾವತ್ತಿಗೂ ನಿಮ್ಗೆ ಬಿದ್ದೋಗಲ್ಲ, ಅಷ್ಟು ಸ್ಟ್ರಾಂಗಾಗಿ ಮಾಡಿರ್ತಾರೆ ಇದನ್ನು. ಎಲ್ಲೂ ಕೂಡ ಓಪನ್ ಓಪನ್ ಇರುತ್ತೆ, ಆದರೂ ಕೂಡ ಇದನ್ನು ಗಟ್ಟಿಯಾಗಿ ಮಾಡಿರ್ತಾರೆ. ತೂಕ ನೋಡೋ ನೋಡಿದೆ, ಯಾಕಂದರೆ ರೆಡಿಮೇಡಲ್ಲಿ ನಿಮ್ಗೆ ಇದೇ ಬೇಕಾದ್ರೆ ಒಂದು ಇಪ್ಪತ್ತು ಗ್ರಾಮ್ ಕೂಡ ಮಾಡಿಕೊಟ್ಬಿಡ್ತಾರೆ, ಇಪ್ಪತ್ತು ಇಪ್ಪತ್ತೈದು ಗ್ರಾಮ್ಗೆ. ನಾನು ಹೇಳೋದಂದ್ರೆ ಯಾವತ್ತೂ ಅಷ್ಟೇ ರೆಡಿಮೇಡ್ ಅಂದ್ರೇ ಯಾವತ್ತೂ ಲೈಟ್ ವೇಟ್ ಇರುತ್ತೆ, ಲೈಫ್ ಅಷ್ಟು ಬರಲ್ಲ. ನೀವು ಯಾವತ್ತೂ ಅಷ್ಟೇ ಜಾಸ್ತಿ ತೂಕ ಇಟ್ಟು ಮಾಡಿಸ್ಕೊಳ್ಳೇಬೇಕು, ಏನೇ ಆಗಲಿ, ಅದು ಆವಾಗಲೇ ಚೆನ್ನಾಗಿರೋದು. ಮತ್ತು ಇದು ನಾಗರ ನೋಡ್ಬೋದು. ನಾಗರ ಆಲ್ರೆಡಿ ಇದಕ್ಕೆ ಮೊದಲು ಮಾಡಿದ್ದೀನಿ, ವೀಡಿಯೋ ಕೂಡ ಮಾಡಿದ್ದೀನಿ. ಇವಾಗ ಏನಂದರೆ ಇವಾಗ ಇದಕ್ಕೆ ಜೋಮಾಲ ಗುಂಡೆ ಅಲ್ಲದೆ ಒಂಥರ ಆಂಟಿಕ್ ಗುಂಡಲ್ಲಿ ಮಾಡಬೇಕು. ಅದನ್ನು ನಾನು ಮಾಡಿ ಮಾಡಿದ್ಮೇಲೆ ಅದನ್ನು ವೀಡಿಯೋ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಇಷ್ಟು ಮಾತ್ರ ಆಗಿದೆ. ಇದು ಕೂಡ ತೂಕ ಮೊದಲಿಗಿಂತ ಇವಾಗ ಇನ್ನೂ ಒಂದು ಎರಡು ಮೂರು ಗ್ರಾಮ್ ಅಷ್ಟು ಜಾಸ್ತಿನೇ ಆಗಿದೆ. ನೋಡೋಣ, ಅದು ಮತ್ತೆ ಮಾಡಿ ವೀಡಿಯೋ ಮಾಡಿ ಹೇಳ್ತೀನಿ ನಿಮಗೆ. ಇದು ಇದ್ರ ಬಗ್ಗೆ ಇವಾಗ ತೋರಿಸಿ ಪ್ರಯೋಜನ ಇಲ್ಲ, ಯಾಕಂದರೆ ಇದು ವೀಡಿಯೋ ಮಾಡಬೇಕು, ಮಾಡಿದ್ಮೇಲೆ ನಿಮ್ಗೆ ನೀಟಾಗಿ ಗೊತ್ತಾಗುತ್ತೆ.
Hey, how I'm looking? Do you like these jewels? Then let's contact G seven Jewellers. Lowest price in making charges with your own designs.